ಸುಂದರವಾಗಿ ಶೋಭಿಸ್ತಾ ಇದೆ ಈ ವಾತಾವರಣ. ಇದನ್ನ ನೋಡ್ತಾ ಇದ್ರೆ ನನ್ನ ಮನಸ್ಸಿಗೆ ಎಲ್ಲದಷ್ಟು ಸಂತೋಷ. ಅಂತೂ ಈ ವಾತಾವರಣದಲ್ಲಿ ನನ್ನ ಮನಸ್ಸು ಅದೆಷ್ಟು ಚಿಲಿಪಿಲಿಯಂತೆ ಹಾಡ್ತಾ ಇದೆ. ಹಾಗೆ ಆ ಭಾವಚಿತ್ರ ನೋಡಿದ್ರೆ ಇಲ್ಲೆಲ್ಲ ಪ್ರಾಣಿಗಳು ಜೀವಂತವಾಗಿದೆಯೇನೋ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಈ ಜಲಕ್ರೀಡೆ ಆಡುವ ಆ ಶ್ರೀಕನ್ಯರ ಮುಂದೆ ಆ ಶ್ರೀಕೃಷ್ಣನ ನನ್ನ ಮನಸ್ಸಿಗೆ ನೆನಪಾದಂತಾಯ್ತು. ಅಂತೂ ಈ ವಾತಾವರಣದಲ್ಲಿ ನನಗೂ ಹಾಡಿ ಕುಣಿಬೇಕು ಅಂತ ಅನ್ನಿಸ್ತಾ ಇದೆ. ಇಲ್ಲಿ ನನ್ನ ಮನಸ್ಸು ಕಾಣೆಯಾಗಿದೆ, ಎಲ್ಲಿ ಹೋದೆವರೆಗೂ ಇರದ ಮನಸ್ಸು ಹೇಗೆ ಮೂಡಿದೆ, ಹೇಳದೇನು ಕೇಳದೇನು ನನಗೇನು ಆಗಿದೆ, ಹೇಳದೇನು ಕೇಳದೇನು ನನಗೇನು ಆಗಿದೆ, ಇಲ್ಲಿ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ.
ಓಹೋ ಓಹೋ, ಈ ಕೃಷ್ಣಾ ತೀರದಲ್ಲಿ ಜೋರಾಗಿ ಹಾಡಿ ಕುಣಿದು ನರ್ತಿಸುವ ಈ ನರ್ತಕಿ ಯಾರಿರಬಹುದು? ಆ ಚಂದ್ರನ ಹಿಂಬಾಲಿಸಿದ ಚಕೋರಿಯೋ ಅಥವಾ ಆ ದೇವೇಂದ್ರನ ಸಭಾಂಗಣದ ರಂಬೆಯೋ? ಹೇ ಹೇ, ಅಂಬುಜಿ ಮುಖಿಯಂತೆ ವರನ ರಂಜಿತವಾಗಿ ಶೋಭಿಸುವ ಇವಳ ಛಾಯಾಗ್ರಾಹಕ್ಕೆ ಮಂಜಾಗಿ ಹೋದವು ನನ್ನ ಚಕ್ಷುಗಳು. ಅಕ್ಷರ ಸಹ ಬರೆಯಲು ಸಾಲದೆ ಬೆಳಕುವ ಇವಳ ಸೊಂಟ ಮತ್ತು ಕಂಠ, ಜೊತೆ ನಂಟಿರುವ ಇವಳ ಮೂಗುಸ್ಥಾನವನ್ನು ಕೆತ್ತಿ ಚಿತ್ರಿಸಿದ ಆ ಕಲೆಗಾರ ಎಂತ ಸುಂದರನೋ ಏನೋ. ಏನೇ ಆಗಲಿ, ಈ ಸುಂದರಿಯ ಸವಿರುಚಿಯನ್ನು ಸವಿಲೇಬೇಕು. ಹಾ, ಯಾರು ನೀನು ಚೆಲುವೆ?
ನಾನು ಈ ಊರಿನ ಆಗರ್ಭ ಶ್ರೀಮಂತ ವಜ್ರೇಗೌಡನ ಮಗಳು ಕಾವೇರಿ ಅಂತ.
ಅರ್ಥವಾಯಿತು.
ಅಷ್ಟೇ ಅಲ್ಲ, ಹಲವಾರು ವರ್ಷಗಳ ಹಿಂದೆ ಶಾಸಕರಾಗಿ ಹಲವಾರು ಮಂತ್ರಿ ಸ್ಥಾನ ಪಡೆದು ಸಿಎಂ ಕುರ್ಚಿಯನ್ನೇ ಇನ್ನೂ ಕಾಯ್ದಿಟ್ಕೊಂಡಿರುವಂತ ದಿಟ್ಟ ರಾಜಕಾರಣಿಯ ಮಗಳು. ಯಾಕೆ?
ಯಾಕಂತೂ ಅಲ್ಲ, ಸಂತೋಷ ಉಕ್ಕಿ ಬಂದು ಕೇಳಿದೆ. ಯಾಕಂದರೆ ತಿದ್ದಿ ತೀಡಿ ಮಾಡಿದ ಈ ನಿನ್ನ ಕೊಡಿಹುಟ್ಟಿನ ಮಧ್ಯದಲ್ಲಿ ಮುದ್ದಾಗಿ ಮಿನುಗುವ ಈ ನಿನ್ನ ಕಣ್ಣುಗಳಲ್ಲಿ ಎದ್ದು ಕಾಣುವ ನಿನ್ನ ಒಂದೊಂದು ಅಂಗಾಂಗದ ಸೌಂದರ್ಯದ ಸಿರಿ ನೋಡಿದರೆ ನನ್ನ ಬುದ್ಧಿ ಭ್ರಮೆಯಾಗಿ ಹೋಗಿದೆ. ನಿನ್ನ ಮುಂದೆ ಆ ವಿಶ್ವ ಸುಂದರಿನೇ ಏನೋ ಅಲ್ಲ.
ನನ್ನನ್ನು ಹೊಗಳಿದ್ದಕ್ಕೆ ತುಂಬಾ thanks. ಅಂದ್ಹಾಗೆ ತಾವ್ಯಾರು ಅಂತ?
ನಾನ ದೇಶ ವಿದೇಶಗಳನ್ನೆಲ್ಲ ಸುತ್ತಿ ಕೋಶವಾದಿ ವಿಶೇಷ ಇಂಜಿನಿಯರಿಂಗ್ ಎನಿಸಿಕೊಂಡ ವೀರ ಪರಾಕ್ರಮಿ ವಿಕ್ರಮ್. ಅರ್ಥಾತ್ ನಿನ್ನ ತಂದೆಯ ಹಲವಾರು ಫ್ಯಾಕ್ಟರಿಗಳ ಮ್ಯಾನೇಜಿಂಗ್ ಡೈರೆಕ್ಟರ್.
ಅರ್ಥವಾಯ್ತು, ನಮ್ಮ ಫ್ಯಾಕ್ಟರಿ MD ನೀವೇ ಅಂತ. ಅಂದ್ಹಾಗೆ ನನ್ನನ್ನ ಹೊಗಳಿ ವರ್ಣಿಸಿ ಮಾತನಾಡ್ಸೋದಕ್ಕೆ ನಿಮ್ಗೆ ಮತ್ತೊಮ್ಮೆ thanks. ಅಂದ್ಹಾಗೆ ತಾವಿನ್ನೂ ಹೋಗಬಹುದು.
ಹೊರಟು ಹೋಗಲು ಬಂದಿಲ್ಲ ಕಾವೇರಿ, ಈ ಕೃಷ್ಣೆಯ ಮಡಿಲಲ್ಲಿ ಘಟಪ್ರಭೆ ಒಂದಾಗಿ ಸಂಗಮವಾದಂತೆ ಕಾವೇರಿ ಎಂಬುವ ನಾಡಿನಲ್ಲಿ ಒಂದಾಗಿ ಪ್ರೇಮಾಲೀಲಾ ಜಾಲ ಮಾಡಲು ಬಂದಿರುವೆ.
ಮಿಸ್ಟರ್ ವಿಕ್ರಮ್, ನೋಡು, ನಾಯಿಗೆ ಹಗುರವಾಗಿದೆ ಅಂತ ನೀನು ಸಮಯ ಸಿಕ್ಕಿದಂತೆಲ್ಲ ಮಾತನಾಡಿದ್ರೆ ನಿನ್ನ ಮಾತಿನ ವರ್ತನೆ ಅತಿ ಆಗ್ತಾ ಇದೆ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನಿನ್ನ ಕಾಲಿಗೆ ಬುದ್ಧಿ ಹೇಳಿದ್ರೆ ಸರಿ, ಇಲ್ಲವಾದ್ರೆ ನನ್ನ ಚಮತ್ಕಾರ ತೋರಿಸಬೇಕಾಗುತ್ತೆ. ಎಚ್ಚರ.
ಕಾವೇರಿ.
ನನಗೆ ಎಚ್ಚರ ಹೇಳುವ ಹುಚ್ಚು ಎಣ್ಣೆ ಕೆಚ್ಚದಿಯ ವೀರನಾಗಿಯ ನನಗೆ ಎಚ್ಚರ ಹೇಳುವ ಹುಚ್ಚು ಎಣ್ಣೆ. ವರ್ಷ ಪೂರ್ತಿ 18 ತುಂಬಿದರೆ ಇನ್ನು ನಿನ್ನ ಕೊರಳಲ್ಲಿ ತಾಳಿ ಇಲ್ಲದೆ ಕಂಗಲಾಗಿ ಕೊರಗುವ ನೀನು ಚಮತ್ಕಾರದ ಹಾದಿ ಹಿಡಿದರೆ ನನ್ನ ಕೈಯಿಂದಲೇ ಬೀದಿ ಪಾಲಾಗುವುದು ನಿನ್ನ ಜೀವನ. ನಿನಗಾಗಿಯೇ ಬಯಸಿ ಬಂದ ಈ ರಸಿಕನ ರತೆ ನೀನಾದರೆ ಪಡೆಯದೆ ಬರೆಯಬಹುದು ಈ ವಿಕ್ರಮನ ಆಶ್ರಯದಲ್ಲಿ.
ಆಹಾ, ನಿನ್ನಂತಾದಷ್ಟೋ ಬೀದಿ ನಾಯಿಗಳಿಗೆ ಆಶ್ರಯ ನೀಡಿ ಆಶ್ರಯ ದಾತ ಅನ್ಸ್ಕೊಂಡಿರೋ ನನ್ನ ತಂದೆಯ ಸಿರಿತನದ ಮುಂದೆ ಈ ನಿನ್ನ ಮರ್ಯಾದೆಯ ಮಂಟಪ ಕೇವಲ ಶೂನ್ಯ.
ಹಸುವೆಯಾಗಿದೆ ಎಂದು ಚಿನ್ನದ ಅಂಗಡಿಯಲ್ಲಿ ಹೋಗಿ ಮೃಷ್ಟಾನ್ನ ಕೊಡು ಎಂದು ಕೇಳಿದರೆ ಅವರ ಹಸಿವು ತೀರುವುದೇ? ಆಗ ಗೊತ್ತಿದೆ ನಿನ್ನ ಮಾತಿನ ಅರ್ಥ. ವ್ಯರ್ಥ ಯೋಚನೆಯೇ ಮಾಡದೆ ನಿನ್ನ ವಧು ನಾನೆಂದು ಈ ಮಧುಚಂದ್ರನಿಗೆ ಕೈ ಚಾಚಿ ಕೇಳಿದರೆ ಈಗಲೇ ನಿನ್ನ ಕೊರಳಿನಲ್ಲಿ ಕಂಗೊಳಿಸುವುದು ಈ ಮುತ್ತಿನ ಮಾಂಗಲ್ಯ.
ಮಿಸ್ಟರ್ ವಿಕ್ರಮ್, ಮಾಂಗಲ್ಯ ಕೈಯಲ್ಲಿ ಹಿಡ್ಕೊಂಡು ಮಂದನಾಗಿ ಈ ನಿನ್ನ ಅಂಗಾಂಗಗಳನ್ನು ನನ್ನ ಕೈಯಲ್ಲಿ ಸುಟ್ಟುಕೊಳ್ಳಬೇಡ.
ದಿಟ್ಟ ಯಮರಾಜನನ್ನೇ ಬೆನ್ನಿಗೆ ಕಟ್ಟಿಕೊಂಡಿರುವ ಈ ವಿಕ್ರಮ ರಾಜನಿಗೆ ಪ್ರಾಣದ ಭೀತಿಯೇ ಇಲ್ಲ. ಸುಮ್ಮನೆ ನೀ ನನ್ನ ಮಾತಿಗೆ ಒಲೆದು ಬರದಿದ್ದರೆ ಅಂದು ದ್ರೌಪದಿಯ ಸೀರಿ ಸ್ವಯಂವರ ಹಿಂದೆ ನಡೆಯಬೇಕಾದೀತು. ನೀನು ಎಚ್ಚರ.
ಹಲೋ, ಅಲ್ಲ, ಅಂದು ನಡೆದ ಪಗಡೆ ಆಟ ಇಂದು ನಡೆಯೋದಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ನಡೆದದ್ದೇ ನಿಜವಾದ್ರೆ ಒಂಟಿ ಹೆಣ್ಣಿನ ಮೈ ಕೈ ಮುಟ್ಟುತ್ತೀನಿ ಅಂತ ನೀನು ಬಂದಿದ್ದೀಯಲ್ಲ, ನಿನ್ನ ಕೆನ್ನೆಯ ಮೇಲೆ ಮೆಟ್ಟಿನ ಕಲೆ ಮೂಡಿಸಿ ಒದ್ದು ಒಳಗೆ ಹಾಕ್ತಾರೆ ಪೊಲೀಸರು, ಎಚ್ಚರವಾಗಿರು.
Police station.
ದಿನನಿತ್ಯದ ಕೊಲೆ ಸುಲಿಗೆ ಹೆಣ್ಣಿನ ಮಾನ ಅಪಹರಣ ಎಲ್ಲವೂ ಕಾಕಿ ಎದುರಿನಲ್ಲಿಯೇ ನಡೆದರು. ಹಾಗೆ ಕಣ್ಣು ಮುಚ್ಚಿಕೊಂಡು ಕುಳಿತಿರುವ ಆ ನಿನ್ನ ಪೊಲೀಸ್ ಸ್ಟೇಷನ್ ನನ್ನನ್ನು ಏನು ಮಾಡಲಾರದು ಕಾವೇರಿ. ಅಪ್ಪಿ ತೆಪ್ಪಿ ಅರೆಸ್ಟ್ ಮಾಡಿ ಲಾಕಾಪಿನಲ್ಲಿ ಹಾಕಿದರು. ಕ್ಷಣದಲ್ಲಿಯೇ ಕೋರ್ಟಿನ ಕಟ್ಟಿ ಹತ್ತಿ ನ್ಯಾಯಾಧೀಶನ ಕೋರ್ಟಿನಲ್ಲಿ ನೋಟಿನ ಕಟ್ಟನ್ನೇ ಸುರಿದು ಹೊರಬರುವ ಈ ಕಲಿಕಾಲದಲ್ಲಿ ನಿನ್ನ ಕಾನೂನು ನನಗೆ
ನಿನ್ನಂತ ಮೂರು ಬಿಟ್ಟ ನರಾಧಮನಿಗೆ ಈ ಸಮಾಜದ ವೀರಗತಿಯರು ಎದ್ದು ಎದೆಗೊಡ್ತಾರೆ, ಎಚ್ಚರವಾಗಿರು.
ಕಾವೇರಿ, ದಿನನಿತ್ಯದ ಇದು ಒಂದು ವೀರಗರತಿಯರ ಸಮಾಜ. ಕಾವೇರಿ, ಈ ನಿನ್ನ ಸುಳ್ಳರ ಸಮಾಜದಲ್ಲಿ ಎಂತೆಂತ ಗೊರತಿಯರಿದ್ದಾರೆ ಗೊತ್ತೇ? ಗಂಡನ ದೇವರೆಂದು ಡಾಂಬಿಕದ ಭಕ್ತಿ ತೋರಿಸಿ ಆಡಂಬರದ ಆಸೆ ತೋರಿಸಿದ ಬಂಡನ ಕೈ ಹಿಡಿದು ತಿರುಗುವ ಬಂಡ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಸತಿಯೇ ಸದ್ಗುಣವತಿ ಎಂದು ಪತಿ ಸೇವೆಯನ್ನು ಮಾಡದೆ ಸತಿ 108 ವ್ರತ ಮಾಡಿದರೇನು ಫಲ ಎಂಬುವ ಹಿತಬೋಧನೆಯೇ ಗೊತ್ತಿದ್ದರು ಪ್ರತಿಭಕ್ತರಂತೆ ನಟಿಸಿ ವಿಟಾಪುರುಷನ ಸಂಘ ಬಯಸಿದ ಬಿಡಾಡಿ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಸತಿಯೇ ಸದ್ಗುಣವತಿ ಎಂದು ನಂಬಿದ ಗಂಡನಿಗೆ ಅನೇಕ ಮಕ್ಕಳನ್ನೇ ಎತ್ತು ಆ ಮಕ್ಕಳನ್ನೇ ಕೈಬಿಟ್ಟು ಮತ್ತೊಬ್ಬನಿಂದಿಗೆ ಓಡಿ ಹೋದ ಆದರದ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದಾಗ ಎಲ್ಲಿಂದ ಎದ್ದು ಬಂದು ಹೊಡೆಯುತ್ತಾರೋ ಈ ನಿನ್ನ ವೀರಗರತಿಯರು? ಕಾವೇರಿ, ನಿನ್ನ ಗರತಿಯರ ಬಗ್ಗೆ ವರ್ಣನೆ ಸಾಕ ಇಲ್ಲ ಇನ್ನೂ ಬೇಕಾ? ಹೇಳುತ್ತೇನೆ ಕೇಳು.
ಗಂಡನನ್ನು ಕೆಲಸಕ್ಕೆ ಕಳಿಸಿ ಬೇಗ ಬಾ ಎಂದು ತಿಳಿಸಿ ಬೇರೊಬ್ಬನೊಂದಿಗೆ ಕಾಮ ಚೆಲ್ಲಾಟ ಆಡುವ ನಿನ್ನಂತ ಕೆಟ್ಟ ಸೂರ್ಯರಿಯಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಣ್ಣಂದಿರು ಎದುರು ಅಂಜಿಕೆಯಿಂದ ಮಾತನಾಡಿ ಕಂಡ ಕಂಡಲ್ಲೇ ಕಾಮ ತೃಪ್ತಿ ಪಡೆದು ಗರತಿಯರಂತೆ ಮನೆ ಸೇರಿಕೊಳ್ಳುವ ಅಕ್ಕ ತಂಗಿರಿಯಷ್ಟಿಲ್ಲ ಈ ನಿನ್ನ ಕೆಟ್ಟ ಕಲಿಯುಗದಲ್ಲಿ. ಅಂದಾಗ ಎಲ್ಲಿಂದ ಎದ್ದು ಬಂದು ಹೊಡೆಯುತ್ತಾರೆ ಈ ನಿನ್ನ ವೀರಗರತಿಯರು?
ಮುಚ್ಚ ಬಾಯ್ನ. ಹೆಣ್ಣಿನ ಜಗತ್ತಿನ ಕಣ್ಣು ಅಂತ ಪೂಜೆ ಮಾಡೋ ಈ ನಮ್ಮ ಸಮಾಜದಲ್ಲಿ ಹೆಣ್ಣುಗಳ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತನಾಡ್ತಾ ಇದೆಯಲ್ಲ, ನನಗೀಗ ಅನಿಸ್ತಾ ಇದೆ ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡೋ ಈ ರಕ್ತ ಆದೆಂದಿಗೂ ಜಾರತನದ ರಕ್ತವೇ ಆಗಿರ್ಬೇಕು.
ಏ ಕಾವೇರಿ, ಜಾರತನದ ರಕ್ತವೆಂದು ಜಾಲಾಡಿಸುವೆಯೋ ಹೆಣ್ಣೆ? ಬೋರಗರಿಯುವ ನಾಗರಾವಿನಂತೆ ಎಡಿ ಎತ್ತಿ ಆ ನಿನ್ನ ಕಂದುಟಿ ಕಚ್ಚದೆ ನಾ ಬಿಡಲಾರೆ.
ಆಹಾ, ಕಚ್ಚೆ ತೀರ್ತೀನಿ ಅಂತ ಕೆಚ್ಚದ ಮುಂದೆ ಮಾಡುವ ಮುಂದೆ ಬಂದಿದ್ದ ನಿಜವಾದ್ರೆ ಮಚ್ಚರಿಂದ ಮಾತನಾಡ್ಸದೆ ಬಿಡೋದಿಲ್ಲ ನಿನ್ನನ್ನ.
ಕಾವೇರಿ, ರೊಚ್ಚಿನಿಂದ ಬೈದಾಡುವ ಈ ನನ್ನ ಕ್ರೋಧಾಗ್ನಿಯ ಕಿಚ್ಚಿನಲ್ಲಿ ನಿನ್ನ ಸೀಲ ತಿಂದು ಸಿಪ್ಪೆ ಮಾಡದೆ ನಾ ಬಿಡಲಾರೆ. ಬಾರಲೇ ಬಾ ಕೋಮಲಾಗಿ.
ಲೇ, ಅನ್ನ ಹಾಕಿದ ಮನೆಗೆ ಕಣ್ಣು ಹಾಕಿದ ಕೋತಿ, ಕೈ ಬಿಡದ ಹುಡುಗಿಯನ್ನು.
ನನ್ನ ಪ್ರೇಮ ಚದುರಾಂಗದ ಆಟದಲ್ಲಿ ಧಾವಿಸಿ ಬಂದ ನೀನ್ ಯಾವನಲೇ?
ನಿತ್ಯ ಎಂಬ ಹೆಣ್ಣು ಮಕ್ಕಳ ಮೇಲೆರಗಿ ತಮ್ಮ ಕಾಮದ ಜಾಲ ಬೀಸುವ ನಿಮ್ಮಂತ ಏಸಿನ ಮಕ್ಕಳ ಕಣ್ಣು ಕಿತ್ತ ಅವರೆಡೆ ಬಿಸಿ ರಕ್ತ ಕುಡಿಯುವ ಸತ್ಯವಂತ.
ಲೇ ಸತ್ಯ,
ನಿಮ್ಮಂತವರಿಗೆ ಪಣ ತೊಟ್ಟಿರುವೆ ನಿತ್ಯ. ವಿಕ್ರಮ, ಮಲಗಿದ್ದ ಸರ್ಪವನ್ನು ಬಡೆದೆಬ್ಬಿಸಿ ನಿನ್ನ ಮೃತ್ಯವನ್ನೇ ಬರಮಾಡಿಕೊಂಡೆಯಲ್ಲ ಮಗನೇ. ಆ ನನ್ನ ಮಲತಾಯಿಯ ಪ್ರಾಣಕ್ಕೆ ಕಾರಣದ ಪಾಮರನ್ಯಾರು ಎಂದು ಗೊತ್ತಾದರೆ ಬರೀ 10 ಸೆಕೆಂಡಿನಲ್ಲಿ ಆ ಶಿಖಂಡಿಯ ನೆತ್ತಿಯನ್ನು ಸೀಳಿಬಿಡ್ತೇನೆ. ವಿಕ್ರಮ, ಆವೇಶದ ಅವಘಡದಲ್ಲಿ ನೀನು ಹೋಗದೆ ಇಲ್ಲೇ ನಿಂತರೆ ಮೊದಲು ಕಡಿಯುವಿನೋ ನಿನ್ನ ದೇಹವನ್ನು.
ಪರಮ ಸತ್ಯ. ಲೇ ಸತ್ಯ, ನಿನ್ನಂತ ಎಷ್ಟೋ ಕುನ್ನಿಗಳು ನನ್ನ ಸಾಹಸದ ಸುಳಿಯಲ್ಲಿ ಸಿಕ್ಕು ಸತ್ತು ಹೋಗಿರುವಾಗ ನಿನ್ನಂತವನ ಬೆದರಿಕೆಯೂ ನನಗಿಲ್ಲ. ಮರ್ಯಾದೆಯಿಂದ ನೀನಿವಳನ್ನು ಕೈ ಬಿಟ್ಟು ಹೋಗದಿದ್ದರೆ ನಿನ್ನ ಗತಿ ಅದೋ ಗತಿಯಾದೀತು. ಎಚ್ಚರ.
ನಿನ್ನ ಎಚ್ಚರಿಕೆಯ ಮಾತಿಗೆದರೆ ಇವರನ್ನು ಕೈಬಿಟ್ಟು ನನ್ನ ಕೆಚ್ಚದೆ ಬಿಚ್ಚಿಸಿಕೊಳ್ಳುವಂತ ನಾಮರ್ಥ ನಾನಲ್ಲ. ಒಮ್ಮೆ ಕರಕಂಕಣ ಕಟ್ಟಿ ರಣರಂಗಕ್ಕೆ ವೀಣ ಕೊಟ್ಟು ಧುಮುಕಿದರೆ ನಿನ್ನಂತ ಸಾವಿರ ಕುನ್ನಿಗಳ ರಕ್ತ ಒಂದೇ ಕ್ಷಣದಲ್ಲಿ ಚೀಪಿ ಉಗಿತೇವೆ. ಆ ತಾಕತ್ತಿನ ಗಂಡದೆ ನಿನಗಿದ್ದರೆ, ನೀನು ಗಂಡಸೇ ಆಗಿದ್ದರೆ ಇನ್ನೊಮ್ಮೆ ಮುಟ್ಟು ಬಾರಲೇ ಇವಳನ್ನ.
ಈ ಶಕ್ತಿಯನ್ನು ತೋರಿಸುವ ನೀನು ಈ ಹಿಂದೆ ನಿನ್ನ ಮಲತಾಯಿಯ ಪ್ರಾಣ ಹೋದಾಗ ಎಲ್ಲಿ ಅಡಗಿತ್ತೋ ಈ ನಿನ್ನ ಶೌರ್ಯ? ಆ ತಾಕತ್ತಿನ ತಲವಾರು ನಿನ್ನಲ್ಲಿದ್ದರೆ ಅದನ್ನು ಮಾಡಿ ತೋರಿಸೋ ನೋಡೋಣ.
ವಿಕ್ರಮ ವಿಕ್ರಮ, ಮಲಗಿದ್ದ ಸರ್ಪವನ್ನು ಬಡದೆಬ್ಬಿಸಿ ನಿನ್ನ ನೃತ್ಯವನ್ನು ಬರಮಾಡಿಕೊಂಡಿಯಲ್ಲ ಮಗನೇ. ಆ ನನ್ನ ಮಲತಾಯಿಯ ಪ್ರಾಣಕ್ಕೆ ಕಾರಣನಾದ ಪಾಮರನ್ ಯಾರೆಂದು ಗೊತ್ತಾದರೆ ಬರೀ 10 ಸೆಕೆಂಡಿನಲ್ಲಿ ಆ ಶಿಖಂಡಿಯ ನೆತ್ತಿಯನ್ನೇ ಸೀಳಿಬಿಡುತ್ತೇನೆ. ವಿಕ್ರಮ, ಆವೇಶದ ಅವಘಡದಲ್ಲಿ ನೀನು ಹೋಗದೆ ಇಲ್ಲೇ ಏನಾದರೂ ನಿಂತರೆ ಮೊದಲು ಕಡಿಯುವಿನ ನಿನ್ನ ದೇಹವನ್ನು.
ದಾಹ ತೀರಿಸುವ ಈ ನನ್ನ ಮೋಹಕ್ಕೆ ಪಾಸ ಎಸೆದ ಈ ನಿನ್ನ ಕುಸುಮವನ್ನು ಮುಂದೊಂದು ದಿನ ನಾವು ಒಲಿಸಿಕೊಳ್ಳದೆ ಬಿಡಲಾರೆ. ಸತ್ಯ.
ಊರ ಒಕ್ಕ ಹುಲಿಯನ್ನು ಎದುರಾಕಿಕೊಂಡಿಯಲ್ಲ ಮಗನೇ, ಎನ್ನ ಮುಂದೆ ನಿನ್ನ ಮರಣ ಕಟ್ಟಿಟ್ಟ ಬುತ್ತಿ. ಎಲೆ ತ್ರಿಲೋಕ ಸುಂದರಿ, ನಿನ್ನ ರೂಪದ ರಾಶಿಯ ಮೇಲೆ ನನ್ನ ಕೋಪದ ಮಾಲೆ ಹಾಕಿ ಕೇಕಿ ಹಾಕಿ ನಾನಗದಿದ್ದರೆ ನನ್ನ ಹೆಸರು ವೀರ ಮದಕರಿ ಸಿಂಧೂರ ಲಕ್ಷ್ಮಣನೇ ಅಲ್ಲ. ಸತ್ಯ, ಇದು ನನ್ನ ಚಾಲೆಂಜ್ ಮಗನೇ, ಬರುತ್ತೇನೆ.
ಈ ನಿನ್ನ ಚಾಲೆಂಜಿಗೆ ನನ್ನ ರೇಂಜ್ ಎಂದು ಕಡಿಮೆ ಆಗೋದಿಲ್ಲ ಮಿಸ್ಟರ್, ನೆನಪಿರಲಿ. ಏನ್ರಿ ಕಾವೇರಿ ಮೇಡಮ್, ಶ್ರೀಮಂತರ ಮಗಳೆಂದು ದುರಹಂಕಾರದಿಂದ ತಿರುಗಿದರೆ ಇದು ಹೀಗೆ ಅಂತ ಗೊತ್ತ ನಿಮಗೆ? ಹೋಗಿ ಹೋಗಿ ಮನೆಗೆ.
ನಿಲ್ಲಿ ಸತ್ಯವಂತ, ನೋಡಿ, ಈ ಬೇಟೆಗಾರನಿಂದ ನನ್ನ ಮಾನ ಪ್ರಾಣ ಎರಡೂ ಕಾಪಾಡಿದ್ದೀರ. ಅಂದು ನಿಮಗೆ ಗೊತ್ತಿಲ್ಲದೆ ಬಾಯಿಗೆ ಬಂದಂತೆ ಮಾತನಾಡಿದ್ದೀನಿ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ.
ಇರ್ಲಿ, ಒಂಟಿಯಾದ ನೀವು ಮನೆಗೆ ನಡೆಯಿರಿ, ನಾನು ಬರುತ್ತೇನೆ.
ನಿಲ್ಲಿ ನೋಡಿ, ನನ್ನಲ್ಲಿದ್ದ ದುರಾಸೆ ದುರಂಕಾರನೆಲ್ಲ ಬಿಟ್ಟು ನಿಮ್ಮ ಹತ್ರ ಬಂದಿದ್ದೇನೆ. ಈ ನಿಮ್ಮ ಧೈರ್ಯ ಶೌರ್ಯವನ್ನ ನಾನು ಮನಸಾರೆ ಮೆಚ್ಕೊಂಡಿದ್ದೇನೆ.
ನನ್ನ ಧೈರ್ಯ ಮೆಚ್ಚಿಕೊಳ್ಳುವುದಕ್ಕಿಂತ ಮುಂಚಿತವಾಗಿ ನಿಮ್ಮ ಚಿಕ್ಕಮ್ಮನ ಸ್ಥಿತಿ ಅರ್ಥ ಮಾಡಿಕೊಂಡು ನಿನ್ನ ತಾಯಿಯ ಕೊಲೆ ಯಾರಿಂದ ಆಯಿತು ಅಂತ ಯೋಚನೆ ಮಾಡು.
ಅಷ್ಟೇ ಅಲ್ಲ, ನನ್ನ ತಂದೆ ಬಗ್ಗೆನೂ ಸ್ಟಡಿ ಮಾಡ್ತೀನಿ. ದಯವಿಟ್ಟು ನೀವು ಮಾತ್ರ ನನ್ನ ದೂರ ಮಾಡಬೇಡಿ. ನಾನು ನಿಮ್ಮ ಚರಣದಾಸಿಯಾಗಿ ಮಾಡ್ತೀನಿ. ನನ್ನನ್ನ ನಿಮ್ಮ ಸತಿಯನ್ನಾಗಿ ಸ್ವೀಕಾರ ಮಾಡ್ತೀನಿ ಅಂತ ಮಾತು ಕೊಡಿ. ನಿಮ್ಮ
ಎದ್ದೇಳು ಕಾವೇರಿ, ಈ ಮಾತನ್ನು ತೆಗೆದುಹಾಕು. ಏಕೆಂದರೆ ನನ್ನ ಹುಟ್ಟುಕುಲದ ವೈರಿಯಾಗಿರುವ ನಿನ್ನ ತಂದೆಯಿಂದ ನಿನಗೆ ತೊಂದರೆಯಾಗಬಹುದು. ಹಣದ ಒಡತಿಯಾದ ನಿನಗೆ ಈ ಬಡವ ಜೊತೆಯಾಗಲಾರ.
ನೋಡಿ, ಅದೇನೇ ಇದ್ರೂ ಸಹ ನಾನು ಎದುರಿಸ್ತೀನಿ. ನಾನು ನಿಮ್ಮೊಂದಿಗೆ ಹೇಗೆ ಇದ್ರು ಸಂತೋಷವಾಗಿ ಬಾಳ್ತೀನಿ. ದಯವಿಟ್ಟು ನನ್ನನ್ನ ದೂರ ಮಾಡಬೇಡಿ.
ಸತ್ಯವಾಗಲು
ಸತ್ಯವಾಗಲು ದಿನನಿತ್ಯ ಬೆಳಗು ಆ ಸೂರ್ಯಚಂದ್ರನ ಮೇಲಾಣೆ ಸದಾಕಾಲ ನಾನು ನಿಮ್ಮ ಸತಿಯಾಗಿ ಬಾಳ್ತೀನಿ. I love you, I love you so much.
ಬಾ ಕಾವೇರಿ, ಮುಂಜಾನೆಯ ಮಂಜಿನಲ್ಲಿ ತೇಜ ಪುಂಜವಾಗಿ ಕಾಣುವ ನಿನ್ನ ಹೃದಯ ರಂಜಿಸಿ ಆನಂದಿಸು ಬಾ ನಿನ್ನ ದೊರೆಯನ್ನ.
ನನ್ನೆಲುಬೇ ಬಳಿ ಬಾ, ನನ್ನ ಚೆಲುವೆ ಬಳಿ ಬಾ. ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ. ಬಾರೆ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ.